ಚಿಕ್ಕಬಳ್ಳಾಪುರ ನಗರದ ಹೊರವಲಯದಲ್ಲಿ ಇರುವ ಹೂವಿನ ಮಾರ್ಕೆಟ್ ಕೆರೆಯಂತಾಗಿದೆ. ತಿಂಗಳಾನುಗಟ್ಟಲೆ ಬಿಸಿಲು ಗಾಳಿ ಲೆಕ್ಕಿಸದೆ ಶ್ರಮ ಹಾಕಿದ ರೈತನ ಬದುಕು ರಣಮಳೆಗೆ ಕೊಚ್ಚಿಕೊಂಡು ಹೋಗಿದೆ. ಹೂವೇ ಜೀವನ, ಹೂವಿನಂತ ಜೀವನ ರೂಪಿಸಿಕೊಂಡಿದ್ದ ರೈತರ ಬದುಕು ಮುಂಗಾರು ಮಳೆಗೆ ಹೂವಿನ ಬೆಲೆ ಕುಸಿತವಾಗಿದೆ. ಸಿಲ್ಕ್ ಅಂಡ್ ಮಿಲ್ಕ್ಗೆ ಖ್ಯಾತಿಯಾಗಿರುವ ಚಿಕ್ಕಬಳ್ಳಾಪುರ ಜಿಲ್ಲೆ ಹೂವಿನ ಬೆಳೆಗೂ ಅಷ್ಟೇ ಪ್ರಸಿದ್ಧಿ. ಪಾತಾಳಕ್ಕೆ ಹೋಗಿರುವ ನೀರಿನ ನಡುವೆ ಹನಿ ನೀರಿಗೂ ಕಷ್ಟಪಡುವ ಇಲ್ಲಿನ ಶ್ರಮಜೀವಿಗಳು ಆರ್ಥಿಕವಾಗಿ, ಸಾಮಾಜಿಕವಾಗಿ ಸಬಲರಾಗಲು ಸತತ ಪ್ರಯತ್ನದಲ್ಲಿ ಇರುತ್ತಾರೆ. ರೈತರ ಪರಿಶ್ರಮ ಹೀಗಿರಬೇಕಾದರೆ ಮುಂಗಾರು ಮಳೆಯ ಹೊಡೆತಕ್ಕೆ ಹೂವಿನ ಬೆಳೆಗಾರರ ಬದುಕು ಕೊಚ್ಚಿ ಹೋಗುವಂತಾಗಿದೆ. ಚಿಕ್ಕಬಳ್ಳಾಪುರ ಹೂವಿನ ಮಾರುಕಟ್ಟೆಯಲ್ಲಿ ಅಬ್ಬರಿಸಿದ ಮಳೆರಾಯನ ಹೊಡೆತಕ್ಕೆ ಹೂವುಗಳಷ್ಟೇ ಅಲ್ಲ, ಹೂವು ತಂದ ರೈತರ ಶ್ರಮವೂ ಕೊಚ್ಚಿ ಹೋಗಿದೆ. ಮಳೆ ಆಗಮನಕ್ಕೂ ಮುನ್ನ ವಿಧ ವಿಧದ ಗುಲಾಬಿ ಹೂಗಳ ಬೆಲೆ ಎಂಬತ್ತರಿಂದ ನೂರು ರೂಪಾಯಿ, ತರವೇವಾರಿ ಸೇವಂತಿ ನೂರರಿಂದ ನೂರ ಎಂಬತ್ತು ರೂಪಾಯಿ, ಚೆಂಡು ಹೂವು ನಲವತ್ತರಿಂದ ಐವತ್ತು ರೂಪಾಯಿ ಇದ್ರೆ ಮಳೆ ಹೊಡೆತಕ್ಕೆ ಗುಲಾಬಿ ಇಪ್ಪತ್ತರಿಂದ ಐವತ್ತು, ಸೇವಂತಿ ನಲವತ್ತರಿಂದ ಐವತ್ತು, ಚೆಂಡು ಹೂವು ಹತ್ತು ರೂಪಾಯಿಗೆ ಕುಸಿತ ಕಂಡಿದೆ. ಇಷ್ಟಾದರೂ ಮಳೆಗೆ ಬೆಚ್ಚಿ ಬಿದ್ದ ಖರೀದಿದಾರ ಕೊಳ್ಳೋಕೆ ಹಿಂದೇಟು ಹಾಕಿದ್ರಿಂದ ರೈತರು ತಂದ ಹೂವು ತಿಪ್ಪೆಗೆ ಹಾಕುವಂತಾಯಿತು. ಫಲಪುಷ್ಪದಲ್ಲಿ ನಾಡಿಗೆ ಪ್ರಖ್ಯಾತಿ ಇರುವ ಚಿಕ್ಕಬಳ್ಳಾಪುರ ಹೂವಿನ ಮಾರುಕಟ್ಟೆಯಲ್ಲಿ ನಿತ್ಯ ಸರಾಸರಿ ನೂರರಿಂದ ನೂರ ಇಪ್ಪತ್ತು ಟನ್ನಷ್ಟು ಹೂಗಳು ಮಾರಾಟವಾಗುತ್ತಿದ್ದು, ನಿತ್ಯ ಒಂದರಿಂದ ಒಂದೂವರೆ ಕೋಟಿ ರೂಪಾಯಿ ವ್ಯವಹಾರ ಆಗುತ್ತದೆ. ಈ ಹಿನ್ನೆಲೆಯಲ್ಲಿ ಮಳೆರಾಯನ ಅಬ್ಬರಕ್ಕೆ ಚಿಕ್ಕಬಳ್ಳಾಪುರ ಹೂವಿನ ಮಾರುಕಟ್ಟೆಯಲ್ಲಿ ಕೋಟ್ಯಾಂತರ ರೂಪಾಯಿ ನಷ್ಟ ಆಗೋದಲ್ಲದೆ ರೈತರ ಬದುಕನ್ನ ಕಸಿದುಕೊಂಡಿದೆ.